28ಕ್ಕೆ ನಮ್ಮ ಚರಂತಿಮಠ ಅವರು ಶಾಸಕರಾಗೋದು ನಿಮ್ಮ ಆಶೀರ್ವಾದದಿಂದ ಗ್ಯಾರಂಟಿ.
ಅಶೋಕಪ್ಪ ಸಾವ್ಕಾರ್ ಸಜ್ಜನ್ ಅವರನ್ನು ಕೂಡ ಆಮಂತ್ರಣ ಪತ್ರಿಕೆಯಲ್ಲಿ ಆಮಂತ್ರಿಸಿದ ಎಲ್ಲ
ವೀರಯ್ಯ ಸ್ಥಾನಿಕ ದೊಡೆಯ ವಿನಂತಿಸ್ತಾ ಇದ್ದೇವೆ. ಅವರ ಇಚ್ಛೆಯ ಮೇರೆಗೆ ಶಿವ ಕುರುಣಿಗೆ ಹಾಗೂ ಸಂಗಡಿಗರು ಬಹಳ ಮಾಜಿ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಸಸಿಗೆ ಶಕ್ತಿಯಾಗಿ ಮುಂದೆ ಆ ಸಸಿ ಬೆಳೆದು ಹೆಮ್ಮರವಾಗಿ ಅದು ಹೇಗೆ 108 ಜನ
ಸುವರ್ಣ ಮಹೋತ್ಸವದ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಪರಮ ಪೂಜ್ಯ ಪ್ರಭು ಚನ್ನಬಸವ ಮಹಾಸ್ವಾಮಿಗಳ ಚರಂತಿಮಠ ಅವರು ಮತ್ತು ನಮ್ಮ ಅಧಿಕಾರಿ ಜನರಿಗೆ, ಈ ಸುತ್ತಮುತ್ತ ಇರುವಂತಹ ಎಲ್ಲ ಜನರು ಕೂಡ ಈ ಒಂದು ಮಠದಲ್ಲಿ ಇವತ್ತು ಈ ಕಾರಣಿಕ ಇವತ್ತೇನೊಂದು ಮಳೆ ಬೆಳೆ ವಿಚಾರದಲ್ಲಾಗಿರ್ಬೋದು, ಈ ಭಾಗದ ಜನರಿಗೆ ಈ ಒಂದು ಗದ್ದಿಗೆಯಲ್ಲಿ ಸಿಗ್ತಾ ಇರುವಂತಹ ಒಂದು ಆಶೀರ್ವಾದ, ನಂಬಿಕೆ, ಇದೆಲ್ಲವುದ್ರ ಬಗ್ಗೆ ಕೂಡ ಹೇಳಿದಾಗ ನನ್ನ ಪೂರ್ವಜನ್ಮದ ಪುಣ್ಯ ನಾನು ಇಲ್ಲಿಗೆ ಹೆಜ್ಜೆ ಇಟ್ಟಿದ್ದು ಅನ್ನುವಂಥ ಒಂದು ಭಾವನೆ ನನಗೆ ಮೂಡಿ ಬಂತು. ಯಾಕಂದ್ರೆ ಇದೊಂದು ಪುಣ್ಯಭೂಮಿ. ಸಾಕ್ಷಾತ್ ನಮ್ಮ ಅಣ್ಣ ಬಸವಣ್ಣನವರು ಲಿಂಗೈಕ್ಯರಾಗಿರುವಂತ ಕೂಡಲ ಸಂಗಮ ಮತ್ತು ಪಂಚ ನದಿಗಳು ಇರುವಂತಹ ಒಂದು ನಾಡು. ಅದೇ ಒಂದು ರೀತಿಯಲ್ಲಿ ಹಿಂದೆ ನಾನು ನಮ್ಮ ಬಾಗಲಕೋಟೆಯಿಂದ ಬೆನಗಟ್ಟಿಗೆ ಅಲ್ಲಿ ಹೇಮ ಮತ್ತು ವೇಮ ದೇವಸ್ಥಾನಗಳ 50 ವರ್ಷದ ಕಾರ್ಯಕ್ರಮಕ್ಕೆ ಬಾಗಲಕೋಟೆಯಿಂದ ಪಾದಯಾತ್ರೆ ಮೂಲಕ 9 ಕಿಲೋಮೀಟರ್ ಆ ಗ್ರಾಮಕ್ಕೆ ಹೋಗಿ ಅಲ್ಲಿ ಗ್ರಾಮಸ್ಥರ ಜೊತೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು. ಮತ್ತು ಜಿ.ಜಿ. ಬೇವೂರ್ ಅವರು ಇವತ್ತು ಇಡೀ ನಮ್ಮ ಭಾರತದಲ್ಲಿ ನಮ್ಮ ರಾಜ್ಯದಿಂದ ಹೆಸರಾಂತ ಒಂದು ಮೂರನೇ ಒಬ್ಬ ವ್ಯಕ್ತಿಯಾಗಿ ಮಹಾದಂಡ ನಾಯಕರಾಗಿ ಕೆಲಸ ಮಾಡಿರುವಂತ ಒಂದು ಈ ಬೇವೂರು ಗ್ರಾಮ ಅಂತಂದ್ರೇನೆ ಇಡೀ ದೇಶಕ್ಕೆ ಇವತ್ತು ಹೆಸರುವಾಸಿಯಾಗಿರುತ್ತೆ. ಈ ಒಂದು ಗ್ರಾಮದಲ್ಲಿ ಈ ಕಾರ್ಯಕ್ರಮದಲ್ಲಿ ನಾನು ಬಂದು ಭಾಗವಹಿಸಿರುವಂತ ಒಂದು ವಿಚಾರ ನಿಜವಾಗ್ಲೂ ಕೂಡ ನನಗೆ ತುಂಬಾ ಸಂತೋಷ. ಮತ್ತು ಎಷ್ಟೋ ಕಾರ್ಯಕ್ರಮಗಳನ್ನ ನಾವು ಹೋಗ್ತಾ ಇರ್ತೀವಿ, ಆದ್ರೆ ಇಷ್ಟೆಲ್ಲ ಅಕ್ಕ ತಂಗಿಯರು, ತಾಯಂದಿರು, ಹಿರಿಯರು ತಲೆಗಳಿಂದ ಅಂದ್ರೆ 11 ತಲೆಮಾರುಗಳಿಂದ ಇವತ್ತು ಇಲ್ಲೇನು ಒಂದು ನಂಬಿಕೆ ವಿಶ್ವಾಸ ತಾವೆಲ್ಲ ಇಟ್ಟಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಬೇಕು. ತಮ್ಮೆಲ್ಲರಿಗೂ ಕೂಡ ತಮ್ಮೆಲ್ಲ ಕುಟುಂಬಗಳಲ್ಲಿ ತಮ್ಮೆಲ್ಲರ ಬಾಳು ಬಂಗಾರವಾಗಲಿ. 28ಕ್ಕೆ ನಮ್ಮ ಚರಂತಿಮಠ ಅವರು ಶಾಸಕರಾಗೋದು ನಿಮ್ಮ ಆಶೀರ್ವಾದದಿಂದ ಗ್ಯಾರಂಟಿ. ಅದೇ ಒಂದು ರೀತಿಯಲ್ಲಿ ಅವ್ರೇನಿಲ್ಲಿ ನಮ್ಮ ಜಿ.ಜಿ. ಬೇವೂರವರ ಸ್ಮಾರಕ ಮಾಡಬೇಕು ಅಂತೇಳಿ ಚರಂತಿಮಠ ಅಣ್ಣವರು 2 ಕೋಟಿ ವೆಚ್ಚದಲ್ಲಿ ಎಲ್ಲ ರೆಡಿ ಮಾಡಿದ್ರು ಸನ್ಮಾನ್ಯ ಯಡಿಯೂರಪ್ಪ ಅವರಿದ್ದಾಗ. ಆ ಕೊನೆಯ ಹಂತದಲ್ಲಿ ಸರ್ಕಾರ ಕೈ ತಪ್ಪಿದಾಗ ಅದು ಯಾರು ಮಾಡಲಿಲ್ಲ. ಮತ್ತೆ ಮುಂದೆ ಆ 2 ಕೋಟಿ ವೆಚ್ಚದಲ್ಲಿ ಅವರ ಜಿ.ಜಿ. ಬೇವೂರವರ ಸ್ಮಾರಕನ ಮಾಡಬೇಕು. ಇನ್ನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಒಳ್ಳೆ ಕಲ್ಯಾಣ ಮಂಟಪ ಮತ್ತು ತಾವು ಬರುವಂತ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನ ಒದಗಿಸುವಂತ ಕೆಲಸ ಕೂಡ ಅಜ್ಜವರ ಆಶೀರ್ವಾದದಿಂದ ನಾವು ಮುಂದೆ ಬರುವ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಿ ಆ ಒಂದು ಭರವಸೆಯನ್ನು ಕೊಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಬಗ್ಗೆ ತಮ್ಮಲ್ಲಿ ಒಂದು ವಿಶೇಷವಾದ ಶ್ರದ್ಧೆ ಇದೆ. ಅವರು ಹೇಳಿಕೆಯ ಬಗ್ಗೆ ಆ ಕಟ್ಟೆ ಮೇಲೆ ಕುಂತು ಏನು ಹೇಳುವಂತಹದ್ದು, ಇದು ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿರುವಂತಹ ಈ ಪದ್ಧತಿ ಇವತ್ತಿಗೂ ನಮ್ಮ ಜನರಲ್ಲಿ ಒಂದು ಆ ಭಾವನೆ, ಭಕ್ತಿಯ ಭಾವನೆ ಇದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಪ್ರತಿ ವರ್ಷ ಅವರು ಸಾಮೂಹಿಕ ಲಗ್ನ, ಕಾರ್ತಿಕೋತ್ಸವ, ಹಿಂದಿನ ಗುರುಗಳ ಪುಣ್ಯ ಸ್ಮರಣೆಯನ್ನು ಮಾಡ್ತಿರ್ತಾರೆ. ಆದ್ರೆ ಈ ವರ್ಷ ಅವರು ಈ ಸ್ಥಾನವನ್ನು ವಹಿಸಿಕೊಂಡು 50 ವರ್ಷ ಆಯಿತು ಅಂತ ಹೇಳಿ ಭಕ್ತರೆಲ್ಲರೂ ಸೇರಿಕೊಂಡು ಅವರ 50ನೇ ವರ್ಷದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದಾರೆ. 50 ವರ್ಷಗಳಿಂದ ಅವರು ಈ ಭಾಗದಲ್ಲಿ, ಈ ಸುತ್ತಮುತ್ತಲಿನ ಗ್ರಾಮದಲ್ಲಿ, ಈ ಏನು ಬೇವೂರಿನ ಸುತ್ತಮುತ್ತಲೂ ಏನು ಗ್ರಾಮಗಳದಾವು, ಅಲ್ಲಿ ಎಲ್ಲ ಭಕ್ತರು ಕೂಡ ಆ ಕಟ್ಟಿಯ ಒಂದು ಹೇಳಿಕೆಯನ್ನ ಕೇಳಿ ಮುಂದೆ ಕೆಲಸ ಮಾಡ್ತಕ್ಕಂಥ ಒಂದು ಪದ್ಧತಿ ಇವತ್ತಿಗೂ ಮುಂದುವರೆದಿದೆ. ಆ ಭಾವನೆ ಬಹಳ ದೊಡ್ಡದು. ಜನರಲ್ಲಿ ಇರುವಂತಹ ಭಾವನೆ ಏನದ ಅಲ್ಲ, ನಂಬಿಕೆ ಭಾವನೆ ಅದು ಬಹಳ ದೊಡ್ಡದು. ಆ ಪರಂಪರೆಯನ್ನು ಮುಂದುವರಿಯಲಿ.